ದಶಕಗಳ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನೋಡಿದ್ರೆ, ಅಥವಾ ನಾನು ಚಿಕ್ಕಂದಿನಿಂದ ನೋಡ್ತಿರೋ ಹಾಗೆ, ಪ್ರತಿ ಸಲ ಕನ್ನಡ ಸಾಹಿತ್ಯ ಸಮ್ಮೇಳನ ಸುದ್ದಿ ಪ್ರಕಟ ಆಗೋದೇ ಊಟದ ಮೆನುವಿಂದ. ನೀವು ಸಾಹಿತ್ಯದ ಮೆನುವಿಂದ ಇವತ್ತಿನವರೆಗೂ ಸಮ್ಮೇಳನ ತುಂಬಾ ಪ್ರಸಿದ್ಧಿಯಾಗಿದೆ ಅಂತ ನಾನು ಈ ಕಳೆದ 2 ದಶಕಗಳನ್ನಂತೂ ನೋಡಿಲ್ಲ. ಕಳೆದ 2 ದಶಕಗಳಲ್ಲಿ ಮಾಧ್ಯಮಗಳು ಅತಿ ಹೆಚ್ಚು ವಿಜೃಂಭಿಸಿದ್ದು ಮತ್ತೆ ಅತಿ ಹೆಚ್ಚು ಸಾಹಿತ್ಯ ಸಮ್ಮೇಳನದ ಸುದ್ದಿಗಳು ಬಂದಿದ್ದು, ಸಾಹಿತ್ಯ ಸಮ್ಮೇಳನದ ಮೆನು ಏನಿದೆ, ಈ ವರ್ಷದ ಮೆನು ಏನಿದೆ ಅಂತಾನೆ ಶುರುವಾಗುತ್ತೆ. ಯಾಕಂದ್ರೆ ನಮಗೆ ಸಾಹಿತ್ಯದಷ್ಟೇ ಆಹಾರ ಕೂಡ ಮುಖ್ಯ. ಮತ್ತೆ ಈ ಸಮ್ಮೇಳನಕ್ಕೆ ಸರ್ಕಾರದ ಅನುದಾನವೇ 90% ಇರುತ್ತೆ ಪ್ರತಿ ವರ್ಷ. ಅಂದ್ರೆ ಸಾರ್ವಜನಿಕರ ಎಲ್ಲ ಹಣವನ್ನು ಕೂಡ ಸರ್ಕಾರ ಅಲ್ಲಿ ಬಳಸ್ತಾ ಇದೆ. ಹಾಗಿದ್ದಾಗ ಸಾರ್ವಜನಿಕರ ಆಯ್ಕೆಗೆ ಮತ್ತು ಅವರಿಗೆ ಬೇಕಾದ ಆಹಾರವನ್ನು ಒದಗಿಸೋದಕ್ಕೆ ಅಥವಾ ಆಹಾರದ ಸಮಾನತೆಗೆ ಒಂದು ಅಂಶವನ್ನು ಕೊಡೋದು ಸಮಸ್ಯೆ ಆಗೋದಿಲ್ಲ, ಮತ್ತೆ ಆಗ್ಲಿಕ್ಕೂ ಸಾಧ್ಯ ಇಲ್ಲ. ಹೇಗೂ ಆಹಾರ ಸಮಿತಿ ಇದೆ. ಆಹಾರ ಸಮಿತಿ ಅದನ್ನೆಲ್ಲನೂ ನಿರ್ವಹಿಸುವಂತಹ ಜನರನ್ನ ಮತ್ತೆ ಸ್ವಯಂ ಸೇವಕರನ್ನ ಅದಕ್ಕೆ ನೇಮಿಸಿಕೊಂಡಿದೆ. ಅದನ್ನು ಅವರು ನಿರ್ವಹಿಸ್ತಾರೆ. ನೀವು ಒಂದೆರಡು ತುಂಡು ಕೋಳಿ ಮಾಂಸವನ್ನ, ಒಂದು ಮೊಟ್ಟೆಯನ್ನ ಕೊಡೋದ್ರಿಂದ ಯಾವುದೇ ರೀತಿಯ ಸಮಸ್ಯೆ ಅಲ್ಲಿ ಕ್ರಿಯೇಟ್ ಆಗುತ್ತೆ ಅಂತ ನಮಗನ್ಸಲ್ಲ. ಯಾಕಂದ್ರೆ ನೀವು ಅಲ್ಲಿ ಒಂದು ಕೊಡೋ ಒಂದು ಹೋಳಿಗೆ ಬದಲು 2 ಪದಾರ್ಥವನ್ನ ಬದಲು ಮಾಡ್ಕೋಬಹುದು, ಅಲ್ಲ ಅದನ್ನ ನಿರ್ವಹಿಸಬಹುದು. ಮತ್ತೆ ಇದುವರೆಗೂ ಕೂಡ ಹಲವಾರು ಸಭೆಗಳು ಜನಪ್ರತಿನಿಧಿಗಳ ಜೊತೆಗೆ ಮತ್ತೆ ಅಧಿಕಾರಿಗಳ ಜೊತೆಗೆ ನಡೀತಾನೆ ಇದೆ, ನಡೆದಿವೆ. ಆ ಎಲ್ಲ ಸಭೆಗಳಲ್ಲೂ ಕೂಡ ಅವರು ಸಂಪೂರ್ಣವಾದ ಭರವಸೆಯನ್ನು ನಮಗೆ ಕೊಟ್ಟಿಲ್ಲ. ಮಾಡಬಹುದು, ನೋಡಬಹುದು, ಅಥವಾ ಈ ಹಳೆಯ ಸಮ್ಮೇಳನಗಳಾಗಿಲ್ಲ ಅನ್ನೋ ರೀತಿಯಲ್ಲಿ ಅದನ್ನ ಮಾತಾಡ್ಕೊಂಡು ಬಂದಿದ್ದಾರೆ. ಸಮ್ಮೇಳನಕ್ಕೆ ಇನ್ನು ಒಂದು ದಿನ ಮಾತ್ರ ನಮಗೆ ಕಾಲಾವಕಾಶ ಇದೆ. ನಾವು ಇವತ್ತು ಕೂಡ ಇಷ್ಟು ದಿನದ ಹೋರಾಟವೂ ಕೂಡ ನಾವು ನಮಗೆ ತಿನ್ನೋಕ್ಕೋಸ್ಕರ ಬಾಡೂಟವನ್ನು ಕೇಳ್ತಾ ಇಲ್ಲ. ಒಟ್ಟು ಆಹಾರದ ಸಮಾನತೆ ಮತ್ತು ಅಸ್ಪೃಶ್ಯತೆಯನ್ನು ಹೋಗಲಾಡಿಸ್ಬೇಕು. ಅದು ಮಂಡ್ಯದ ನೆಲದಲ್ಲಿ. ಮಂಡ್ಯನೆಲ್ಲ ನಿಮ್ಗೆ ಗೊತ್ತಿರೋ ಹಾಗೆ ನಾವೆಲ್ಲರೂ ಕೂಡ ನಮ್ಮೆಲ್ಲ ದೈವಿಕವಾದ ಮತ್ತು ಸಾಮಾಜಿಕವಾದ ಆಚರಣೆಗಳು ಹೆಚ್ಚು ಹೆಚ್ಚು ಮಾಂಸಾಹಾರದಿಂದ ಕೂಡಿವೆ.
ಸರ್, ಇದೆಲ್ಲ ಹೇಳ್ಕೊಂಡು ಬಂದಿದ್ರೆ ಹೆಂಗ್ ಆಚರಣೆ ಮಾಡ್ತೀರಿ ಅದನ್ನ ಹೇಳಿ.
ಇವಾಗ ನಮ್ಗೀಗ ನಮ್ಮ ಮುಂದೆ ಇರೋದು ಇಷ್ಟೇ. ಈಗ ಸರ್ಕಾರ ಇದಕ್ಕೆ ಯಾವುದೇ ರೀತಿಯ ಸರ್ಕಾರ ಅಥವಾ ಸಾಹಿತ್ಯ ಸಮ್ಮೇಳನ ತಾವು ಕೊಡೋಕೆ ಸಿದ್ಧ ಇಲ್ಲ ಅಥವಾ ಇಲ್ಲ ಮಾಡೋಲ್ಲ ಅಂತ ಆದ್ರೆ ನಾವೇ ಸಾರ್ವಜನಿಕರಿಂದ ಕೋಳಿ ಮತ್ತೆ ಮೊಟ್ಟೆನ
ಈಗ ಸರ್ಕಾರ ಮಾಡಲ್ಲ ಅಂತ ಹೇಳ್ಬಿಟ್ಟಿದೆ, ನಿಮ್ಮ ನಿಲುವು ಏನು ಈಗ?
ಇನ್ನೂ ಹೇಳಿಲ್ಲ.
ಇಲ್ಲ, ಅವ್ರು ಖಂಡಿತವಾಗಿ ಹೇಳಿಲ್ಲ ಇನ್ನೂ. ಅದನ್ನ ನೋಡೋಣ ಅಂತಾನೆ ಅವ್ರು ತಳ್ತಾ ಇದ್ದಾರೆ. ಅವ್ರು ಮಾಡಬಹುದು, ಬಿಡಬಹುದು. ನಾವು ಇವತ್ತಿನಿಂದ ಕೋಳಿ ಮತ್ತೆ ಮೊಟ್ಟೆಯನ್ನ ಜನರಿಂದ ಸಂಗ್ರಹಿಸಿ ನಾವು ದಾಸ್ತಾನು ಮಾಡ್ತೀವಿ. ಮತ್ತೆ ಅದನ್ನ ಮುಂದೆ ಯಾವ ರೀತಿ ಹಂಚ್ಬೋದು ಅನ್ನೋದನ್ನ ಲಕ್ಷ್ಮಣ್ ಹೇಳ್ತಾರೆ. ಲಕ್ಷ್ಮಣ್ ಅದ್ರ ಬಗ್ಗೆ ಇದು ಮಾಡ್ತಾರೆ.
ಸಂತೋಷ. ಸುತ್ತಿರ್ತಕ್ಕಂಥ ಬ್ರಾಹ್ಮಣ್ಯದ ಜನವಾರವನ್ನ ಬಿಚ್ಚಿಡುವ ಕೆಲಸವನ್ನ ಮಂಡ್ಯದ ಸಾಹಿತ್ಯ ಸಮ್ಮೇಳನದ ಮೂಲಕ ಮಾಡ್ತಿದ್ದೀವಿ. ಇದು ಎಲ್ಲರ ಸಾಹಿತ್ಯ ಸಮ್ಮೇಳನ ಆಗಬೇಕು, ಎಲ್ಲರ ಸಾಹಿತ್ಯ ಪರಿಷತ್ ಆಗಬೇಕು. ಈ ಸಾಹಿತ್ಯ ಪರಿಷತ್ತು ಮತ್ತು ಸಾಹಿತ್ಯ ಸಮ್ಮೇಳನಕ್ಕೆ ಬ್ರಾಹ್ಮಣ್ಯದ ಜನವಾರ ಸುತ್ತಕ್ಕಂಥ ಕೆಲಸಕ್ಕೆ ಮಂಡ್ಯದಲ್ಲಿ ಬ್ರೇಕ್ ಬೀಳಬೇಕು. ಅದರ ಆರಂಭವೇ ಈ ಮಾಂಸಾಹಾರದ ಬೇಡಿಕೆ ಅಂತ ಹೇಳ್ತೀವಿ. ಮತ್ತೆ ಇದು ಮುಂದುವರಿಯುತ್ತೆ ಕೂಡ. ಇಲ್ಲಿಂದ ಆರಂಭ ಆಗಿರ್ತಕ್ಕಂಥ ಈ ಹೋರಾಟ ಅಂತಿಮವಾಗಿ ಇದು ಅಲ್ಲಿ ಜಾರಿಗೊಳಿಸೋ ತನಕ ಮುಂದುವರಿಯುತ್ತದೆ. ಇದು ನಮ್ಮ ಸ್ಪಷ್ಟವಾಗಿರ್ತಕ್ಕಂಥ ನಿರ್ಧಾರ. ಇವಾಗ ಏನು ಜನರು ಈಗಾಗಲೇ ನಮಗೆ ಫೋನ್ಗಳು ಮಾಡಿ ನಾವು ಕೋಳಿ ಕೊಡ್ತೀವಿ, ಕುರಿ ಕೊಡ್ತೀವಿ, ಮೊಟ್ಟೆ ಕೊಡ್ತೀವಿ ಅಂತ ಮಾತಾಡ್ತಿದ್ದಾರೆ. ಸೊ ಅದೆಲ್ಲ ಕಲೆಕ್ಟ್ ಮಾಡ್ತೀವಿ. ಕಲೆಕ್ಟ್ ಮಾಡಿ ಸಂತೋಷ ಹೇಳಿದಂಗೆ ಸ್ವಾಗತ ಸಮಿತಿ ಕೊಡ್ತೀವಿ. ಒಂದು ವೇಳೆ ಅವ್ರು ಮಾಡಲಿಲ್ಲ ಅಂದ್ರೆ ಪರ್ಯಾಯವಾಗಿ ನಾವು ಮಾಡ್ತೀವಿ ಅದನ್ನ.
ಎಲ್ಲಿ ಮಾಡ್ತೀವಿ?
ಅಲ್ಲೇ ಪಕ್ಕದಲ್ಲಿ ಒಂದು ಕಡೆ ಜಾಗ ತಗೊಂಡು ನಾವು ಮಾಡ್ತೀವಿ. ಅಲ್ಲಿ ಖಂಡನ ಸಭೆ ಮಾಡಿ ಅಲ್ಲೇನೆ ಎಲ್ಲ ಸಾಹಿತಿಗಳು ಮತ್ತೆ ಮಾಡ್ತೀವಿ ಮಾಡ್ತೀವಿ ತೊಂದರೆ ಇಲ್ಲ, ಮಾಡ್ತೀವಿ.
ಎರಡೇ ದಿನ ಇರೋದು ಸಮ್ಮೇಳನ. ಅಲ್ಲ, ಮತ್ತೆ ಇನ್ನೊಂದು ಪ್ರಮುಖವಾದ ಏನು ಅಂದ್ರೆ, ಇಡೀ ಸಮ್ಮೇಳನದಲ್ಲಿ ಗುಲ್ಬರ್ಗಾದಿಂದ ಚಾಮರಾಜನಗರವರೆಗೂ ನಾವೆಲ್ಲ ಸಾಹಿತ್ಯ ಬಳಗದ ಸದಸ್ಯರು ಯಾರ್ಯಾರಿದ್ದೀವಿ, ನಾವೆಲ್ಲರೂ ಕೂಡ ಇದ್ರ ಬಗ್ಗೆ ಒಪ್ಪಿಗೆ ಇರೋರು, ನಮ್ಮ ಎದೆ ಮೇಲೆ ನಾವು ಒಂದು ಪ್ಲೇ ಕಾರ್ಡ್ ಹಾಕೋತಾ ಇದೀವಿ, ಆಹಾರ ಅಸಮಾನತೆ ಮತ್ತು ಅಸ್ಪೃಶ್ಯತೆಯನ್ನ ಈ ಸಮ್ಮೇಳನ ಎತ್ತಿಡಿತಾ ಇದೆ ಅಂತ. ಸೊ ಥ್ರೂ that ನಾವು ಇಡೀ ಸಮ್ಮೇಳನದ 5ರಿಂದ 10 ಸಾವಿರ ಮಂದಿ ಆ ಪ್ಲೇ ಕಾರ್ಡ್ ಹಾಕೊಂಡೇ 3 ದಿವಸ ಓಡಾಡ್ತೀವಿ.
ಕಾರ್ಯಕ್ರಮ ಭಾಗಿಯಾಗಬೇಕು.
ಆಮೇಲೆ ಇದು ಬಹಳ ಮುಖ್ಯವಾಗಿ ಬಹುತೇಕ ದುಡಿಯುವ ಜನರ ಆಹಾರ ಕ್ರಮ ಮಾಂಸಾಹಾರ. ಈ ಜಿಲ್ಲೆಯ ಬಹುತೇಕ ಜನರ ಆಹಾರವನ್ನು ಮಾಂಸಾಹಾರನೇ. ಈ ಜಿಲ್ಲೆ ವಿಶೇಷತೆ, ಹೆಚ್ಚು ಕನ್ನಡ ಮಾತಾಡೋರು, ಮಾಂಸ ತಿನ್ನೋರು. ಅದೇ ವಿಶೇಷತೆಯನ್ನು ಉಣಬಡಿಸೋದಿಲ್ಲ, ಆತಿಥ್ಯ ಕೊಡೋದಿಲ್ಲ ಅಂತ ಹೇಳಿದ್ರೆ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅರ್ಥವೇ ಇರೋದಿಲ್ಲ. ಹಾಗಾಗಿ ಇದು ಜಾರಿ ಆಗ್ಬೇಕು ಅನ್ನೋದು ನಮ್ಮ.